ಸ್ವಾಮಿ ಶರಣಂ. ಶಬರಿಮಲೆಯಲ್ಲಿ ಸಹಸ್ರ ಕಳಶಾಭಿಷೇಕ. ಸಹಸ್ರ ಎಂದರೆ ಸಂಸ್ಕೃತದ ಆ ಪದಕ್ಕೆ ಸಾವಿರ ಎಂಬ ಕನ್ನಡದ ಅರ್ಥ. ಸಾವಿರದ ಕಳಶಗಳನ್ನು ಆ ಸ್ವಾಮಿ ಅಯ್ಯಪ್ಪನಿಗೆ ಅಭಿಷೇಕ ಮಾಡುವುದೇ ಸಹಸ್ರ ಕಳಶಾಭಿಷೇಕ. ಆ ಸಹಸ್ರ ಕಳಶಾಭಿಷೇಕಕ್ಕೆ ಪವಿತ್ರವಾದ ಆ ಅಭಿಷೇಕಕ್ಕೆ ಸಲ್ಲುವ ಆ ನೀರನ್ನ ಆ ಒಂದು ಪೂಜಾ ಪೂಜನೀಯ ಕ್ರಮದಲ್ಲಿ ಪೂಜಿಸಿ, ಆ ಸಹಸ್ರ ಕಳಶವನ್ನ ಪೂಜಿಸಿ ಇಂದು ಆ ಸಹಸ್ರ ಕಳಶಾಭಿಷೇಕಕ್ಕೆ ಸಿದ್ಧತೆಯನ್ನ ನಡೆಸುತ್ತಿರುವಂತಹ ದೃಶ್ಯಗಳನ್ನ ತಾವೀಗ ನೋಡ್ತಾ ಇದ್ದೀರಾ. ಪೂಜಾ ಪುರಸ್ಕಾರಗಳೆಲ್ಲ ಮುಗಿದು ನಾಳೆ ಉಚ್ಚ ಪೂಜೆಯ ಕಾಲದಲ್ಲಿ ಆ ಒಂದು ಸಹಸ್ರ ಕಳಶಾಭಿಷೇಕ ನೆರವೇರುತ್ತೆ. ಆನಂತರ ಕಳಭಾಭಿಷೇಕ ಮತ್ತು ಆ ಮಧ್ಯಾಹ್ನದ ಆ ಒಂದು ಗರ್ಭಗುಡಿಯನ್ನ ಮುಚ್ಚುವ ಕಾರ್ಯಕ್ರಮ ನಡೆಯುತ್ತೆ. ಸಂಜೆ ಉದಯಾಸ್ತಮಾನ ಪೂಜಾ, ಆನಂತರ ಪುಷ್ಪಾಭಿಷೇಕ, ಪಡಿಪೂಜೆ, ಅತ್ತಾಳ ಪೂಜೆ, ಆನಂತರ ಹರಿವರಾಸನಂ. ಇಪ್ಪತ್ತೊಂದು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರ ರಾತ್ರಿ ಹರಿವರಾಸನಂ ನಂತರ ಆ ಸನ್ನಿಧಾನವನ್ನ ಮುಚ್ಚುತ್ತಾರೆ. ಸನ್ನಿಧಾನವನ್ನ ಮುಚ್ಚುವ ಹಿಂದಿನ ದಿನ ಈ ಸಹಸ್ರ ಕಳಶಾಭಿಷೇಕಕ್ಕೆ ಸಲ್ಲಿಸುವ ಆ ಒಂದು ಕಳಶಕ್ಕೆ ಪೂಜೆಯನ್ನು ಸಲ್ಲಿಸಿ ಆ ಕಳಶದ ಸಿದ್ಧತೆಗಳು ನೆರವೇರುತ್ತೆ. ಅಂಥ ಮಹೋನ್ನತವಾದ ದೃಶ್ಯಗಳನ್ನು ತಾವೀಗ ನಿಮ್ಮ V S S media YouTube channel ಹಾಗೂ ಮಣಿಕಂಠನ ಮಹಿಮೆ ಫೇಸ್ಬುಕ್ ಪೇಜ್ನಲ್ಲಿ ನೋಡ್ತಾ ಇದ್ದೀರಾ. ಅದಕ್ಕೆ ಆ ಭಗವಂತನ ಕೃಪೆಯೇ ಕಾರಣ. ಸ್ವಾಮಿ ಶರಣಂ. ಹದಿಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರ ಸಂಜೆ ಓಣಂ ಪೂಜೆಗಾಗಿ ಸನ್ನಿಧಾನ ತೆರೆಯಲ್ಪಟ್ಟು ಅದರ ಜೊತೆಗೆ ಹದಿನಾರು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಕನ್ನಿ ಮಾಸ ಪೂಜೆಗಾಗಿ ಸನ್ನಿಧಾನವನ್ನು ತೆರೆಯಿತು. ಅಂದರೆ ಒಟ್ಟಾರೆ ಹದಿಮೂರು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರ ಸಂಜೆ ತೆರೆಯಲ್ಪಟ್ಟ ಸನ್ನಿಧಾನ ಇಪ್ಪತ್ತೊಂದು ಒಂಬತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರ ಶನಿವಾರ ರಾತ್ರಿ ಹರಿವರಾಸನ ನಂತರ ಮುಚ್ಚಲ್ಪಡುತ್ತದೆ. ಮುಂದಿನ ತಿಂಗಳು ಅಂದರೆ ಅಕ್ಟೋಬರ್ ತಿಂಗಳಿನಲ್ಲಿ ಹದಿನಾರು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರ ಸಂಜೆ ಮಾಸ ಪೂಜೆಗಾಗಿ ಸನ್ನಿಧಾನವನ್ನು ತೆರೆಯುತ್ತಾರೆ. ಮತ್ತೆ ಇಪ್ಪತ್ತೊಂದು ಒಂಬ ಇಪ್ಪತ್ತೊಂದು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರ ರಾತ್ರಿ ಹರಿವರಾಸನಂ ನಂತರ ಸನ್ನಿಧಾನವನ್ನು ಮುಚ್ಚುತ್ತಾರೆ. ಹಾಗೂ ಕೂಡ ಈ ಇಪ್ಪತ್ತನೇ ತಾರೀಕು ಅಂದರೆ ಅಕ್ಟೋಬರ್ ಇಪ್ಪತ್ತರಂದು ಇದೇ ರೀತಿ ಸಹಸ್ರ ಕಳಶಾಭಿಷೇಕದ ಪೂಜೆ ನಡೆದು ಇಪ್ಪತ್ತೊಂದರ ಬೆಳಿಗ್ಗೆ ಉಚ್ಚ ಪೂಜೆಯ ನಂತರ ಆ ಒಂದು ಉಚ್ಚ ಪೂಜೆಯ ಜೊತೆಗೆ ಈ ಸಹಸ್ರ ಕಳಶಾಭಿಷೇಕ ನೆರವೇರುತ್ತೆ. ಈ ಸಹಸ್ರ ಕಳಶಾಭಿಷೇಕವು ಪ್ರತಿ ಮಾಸ ಪೂಜೆಯ ಕೊನೆಯ ದಿನ ಅಭಿಷೇಕ ನೆರವೇರುತ್ತೆ. ಆ ಮಾಸ ಪೂಜೆಯ ಕೊನೆಯ ದಿನದ ಹಿಂದಿನ ದಿನ ಈ ವಿಶೇಷವಾದ ಸಹಸ್ರ ಕಳಶಾಭಿಷೇಕಕ್ಕೆ ಪೂಜೆ ಪುನಸ್ಕಾರಗಳು, ಸಿದ್ಧತೆಗಳು ಎಲ್ಲವೂ ಕೂಡ ಆ ತಾಂತ್ರಿಕ ವಿಧಿವಿಧಾನದಲ್ಲಿ ಶಬರಿಮಲೆಯಲ್ಲಿ ನೆರವೇ ನೆರವೇರುವುದು ಒಂದು ಬಲು ವಿಶೇಷ. ಮತ್ತೆ ಅಕ್ಟೋಬರ್ ಮಾಸದಲ್ಲಿ ಹದಿನಾರರಿಂದ ಇಪ್ಪತ್ತೊಂದರವರೆಗೆ ಸನ್ನಿಧಾನ ತೆರೆಯುತ್ತೆ. ಮತ್ತೆ ಮೂವತ್ತರ ಸಂಜೆ ಒಂದೇ ಒಂದು ದಿನಕ್ಕಾಗಿ ಚಿತ್ತಿರ ಆಟ ತಿರುನಾಳ್ ಎಂಬ ಒಂದು ವಿಶೇಷ ಪೂಜೆಗಾಗಿ ಆ ಒಂದು ರಾಜನ ಜನ್ಮದಿನದ ಅಂಗವಾಗಿ ಆ ಸನ್ನಿಧಾನ ತೆರೆಯುತ್ತೆ. ಮೂವತ್ತು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರ ರಾತ್ರಿ ಸನ್ನಿಧಾನ, ಸಂಜೆ ಸನ್ನಿಧಾನವನ್ನು ತೆರೆದು ಮೂವತ್ತೊಂದು ಹತ್ತು ಎರಡು ಸಾವಿರದ ಇಪ್ಪತ್ನಾಲ್ಕರ ಹರಿವರಾಸನ ನಂತರ ಮುಚ್ಚಲಾಗುತ್ತದೆ. ಇದು ನಿಮ್ಮ V S S media YouTube channel ಹಾಗೂ ಮಣಿಕಂಠನ ಮಹಿಮೆ ಫೇಸ್ಬುಕ್ ಪೇಜ್ನಲ್ಲಿ ಶಬರಿಮಲೆ ಅಪ್ಡೇಟ್. ಸ್ವಾಮಿ ಶರಣಂ. ತಪ್ಪದೇ ಈ ಪೇಜನ್ನು ಫಾಲೋ ಮಾಡಿ, ಈ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಅತಿ ಹೆಚ್ಚಾಗಿ ಕಾಮೆಂಟ್ ಮಾಡಿ, ಅತಿ ಹೆಚ್ಚಾಗಿ ಶೇರ್ ಮಾಡಿ. ನನಗಿಂತ ಕಿರಿಯವರು ಯಾರೂ ಇಲ್ಲ. ಟಿ ಎಸ್ ಕಣ್ಣನ್, ರಾಮನಗರ. ಸ್ವಾಮಿಯೇ ಶರಣಮಯ್ಯಪ್ಪ.